ರಸ್ತೆ ಬದಿಯಲ್ಲಿರುವ ಮರಗಳನ್ನ ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಒತ್ತಾಯ. ತಾಲೂಕಿನ ಬೈರಾಪುರದಿಂದ ಮಗ್ಗೆ ಹಾಗೂ ಆಲೂರಿನಿಂದ ಕಾಮತಿಕೂಡಿಗೆ ಹೋಗುವ ರಸ್ತೆ ಇಕ್ಕೆಲಗಳಲ್ಲಿರುವ ಅಕೇಶಿಯಾ ಮರಗಳ ಕೊಂಬೆಗಳು ರಸ್ತೆಗೆ ಬಾಗಿಕೊಂಡಿದ್ದು ಹಾಗೂ ಕೆಲವು ಮರಗಳು ಒಣಗಿ ದುಸ್ಥಿತಿಯಲ್ಲಿದ್ದು, ಮಳೆಗಾಳಿ ಬಂತಿದ್ರೆ ವಾಹನ ಹಾಗೂ ಪಾದಚಾರಿಗಳು ರಸ್ತೆಯಲ್ಲಿ ಜೀವ ಕೈಯಲ್ಲಿಡಿದು ಓಡಾಡುವುದರಿಂದ ಸಂಚಾರಕ್ಕೆ ಅಡ್ಡಿಯಾಗಿರುವ ಮರಗಳನ್ನು ಕೂಡಲೇ ತೆರವುಗೊಳಿಸುವಂತೆ ಸಾರ್ವಜನಿಕರು ಒತ್ತಾಯಿಸುತ್ತಿದ್ದಾರೆ. ರಸ್ತೆಯಲ್ಲಿ ಓಡಾಡುವ ಸಾರ್ವಜನಿಕ ಪಾದಚಾರಿಗಳು, ವಾಹನ ಸವಾರರಿಗೆ ನೆರಳಿನ ಆಸರೆಯಾಗಲಿ ಎನ್ನುವ ಉದ್ದೇಶದಿಂದ ಮೂವತ್ತೈದು ವರ್ಷಗಳ ಹಿಂದೆ ಅರಣ್ಯ ಇಲಾಖೆ ರಸ್ತೆಯ ಎರಡು ಬದಿಗಳಲ್ಲಿ ಹಾಕಿದ್ದ ಅಕೇಶಿಯಾ ಮರಗಳು ಹೆಮ್ಮರವಾಗಿ ಬೆಳೆದು ರಸ್ತೆಯ ತಿರುವುಗಳಲ್ಲಿ ಹಾಗೂ ಎದುರಿನಿಂದ ಬರುವ ವಾಹನಗಳು ಕಾಣಿಸದಿರುವುದರಿಂದ ಹೆಚ್ಚು ಅಪಘಾತಗಳು ಸಂಭವಿಸುತ್ತವೆ. ಇದರ ಜೊತೆಗೆ ಇತ್ತೀಚೆಗೆ ಒಂದು ವಾರದಿಂದ ಸುರಿಯುತ್ತಿರುವ ಮಳೆ ಗಾಳಿಗೆ ಆಲೂರಿನಿಂದ ಕಾಮತಿಕೋಡಿಯವರೆಗೂ ಹಲವು ಮರ ಹಾಗೂ ಮರದ ಕೊಂಬೆಗಳು ಅಲ್ಲಲ್ಲಿ ಬಿದ್ದಿದ್ದು ತೆರವುಗೊಳಿಸಲು ಹರಸಾಹಸ ಪಡಬೇಕಾಯಿತು. ಆದ್ದರಿಂದ ವಾಹನ ಮತ್ತು ವಾಹನ ಸವಾರರು ಜೀವ ಕೈಯಲ್ಲಿಡಿದು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಯಿತು. ಅಕೇಶಿಯಾ ಮರದ ಬೇರುಗಳು ಆಳವಾಗಿರದೆ ಮೇಲ್ಪದರದಲ್ಲಿ ಅಗಲವಾಗಿ ಬೆಳೆದಿರುವುದರಿಂದ ಸ್ವಲ್ಪ ಗಾಳಿ ಮಳೆಯಾದರೂ ಮರಗಳು ನೆಲಕ್ಕೆ ಉರುಳುತ್ತವೆ. ಈ ರಸ್ತೆಯಲ್ಲಿ ಓಡಾಡುವ ಜನರು ಹಾಗೂ ವಾಹನಗಳು ಭಯದಿಂದ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತಿದೆ. ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಮಳೆಗಾಳಿ ಪ್ರಾರಂಭವಾದರಂತೂ ಅಲ್ಲಲ್ಲಿ ಮರಗಳು ಬೀಳುವುದರಿಂದ ಸಂಚಾರಕ್ಕೆ ತುಂಬಾ ತೊಂದರೆಯಾಗಿದೆ. ಇದರಿಂದ ರಸ್ತೆಯಲ್ಲಿ ಓಡಾಡುವ ವಾಹನ ಸವಾರರು ಹಾಗೂ ಜನಸಾಮಾನ್ಯರು ಕಿರಿಕಿರಿ ಅನುಭವಿಸುತ್ತಿದ್ದಾರೆ.
ಇದೇ ರಸ್ತೆಯಲ್ಲಿರುವಂಥ ಮರಗಳು ಅಕ್ಯಾಸಿಯ ಮರಗಳಾಗಿರೋದ್ರಿಂದ ಅವು ಹಳೆ ಮರವಾಗಿದೆ. ಅವು ರೋಡಲ್ಲಿ ಎಷ್ಟು ಈಗ ಅನಾಹುತವಾಗಿದ್ದಾವೆ. ಅದರಿಂದ ಈ ಮರಗಳನ್ನು ತೆರವುಗೊಳಿಸಿ ನಿಮಗೆ ಅನುಕೂಲವಾದ ಮರಗಳನ್ನು ಉಳಿಸಿಕೊಂಡು ಬಾಕಿ ಮರಗಳನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೇವೆ. ಹಾಗೂ ಮತ್ತು ಕಾಮ್ ಆಲೂರು ಕಾಮತಿ ಕೂಡಿಗೆಯಲ್ಲಿರೋಂಥ ಮರಗಳು ಇದೇ ಇದೇ ಸ್ಥಿತಿಯಲ್ಲಿದ್ದಾವೆ. ಅವನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇವೆ. ಆದರೆ ಮಧ್ಯ ರಸ್ತೆಯಲ್ಲಿರುವಂಥ ಮರಗಳು ಭಾರೀ ತೊಂದರೆ ಅಂತ ಅನುಭವಿಸ್ತಾ ಇದ್ದಾವೆ. ಆದರೂ ಕರೆಂಟುಗಳಿಂದ ಅನಾನುಕೂಲ ಜಾಸ್ತಿ ಆಗಿದೆ. ಈ ಮರಗಳೆಲ್ಲವೂ ಈ ಕರೆಂಟ್ ಕಂಬಕ್ಕೆ ವೈರ್ಗೆ ತಗುಲಿ ಅನಾಹುತ ಜಾಸ್ತಿ ಆಗಿದೆ. ಈಗ ಅನಾಹುತಕ್ಕೆ ಕೆ ಇ ಬಿಯವರು ಆದಷ್ಟು ನಿಮಗೆ ಮಾನ್ಯತೆ ನೀಡಿದ್ರೂ ಅದ್ರ ಬಗ್ಗೆ ಯಾವುದೇ ಕ್ರಮ ನೀವು ಅರಣ್ಯ ಇಲಾಖೆಯವರು ತೆಗೆದುಕೊಂಡಿಲ್ಲ. ಅದರಿಂದ ದಯಮಾಡಿ ಮಗ್ಗೆ ಆಲೂರು ಬೈರಾಪುರದಿಂದ ಮಗ್ಗೆ ರಸ್ತೆವರೆಗೂ ಈ ಮರಗಳನ್ನು ತೆರವುಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಅಂತ ಆಲೂರಿನ ಏನು ಮಗ್ಗೆ ಮತ್ತು ಭೈರಾಪುರವರೆಗೂ ಏನು ಏಕಾಶಿ ಮರಗಳನ್ನ ನೆಟ್ಟಿದ್ದಾರೆ ಅರಣ್ಯ ಇಲಾಖೆಯವರು, ಮತ್ತು ಆಲೂರು ಟು ಕಾಮತಿ ಕೂಡಿಗೆವರೆಗೂ ಏಕಾಶಿ ಮರಗಳು ಈ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಬಾಗಿದ್ದಾವೆ, ಸಾಕಷ್ಟು ಅನಾಹುತಗಳಾಗ್ತಿದ್ದಾವೆ. ನೆಕ್ಸ್ಟು ಮುಂಬರೋಂಥ ಆಕ್ಸಿಡೆಂಟ್ಗಳು ಅವು ಇವು ಹೆಚ್ಚು ಹೆಚ್ಚಿನ ರೀತಿ ಇದಾಗ್ತಿದ್ದಾವೆ. ಅದಕ್ಕೆ ಈಗಲೇ ತೆರವುಗೊಳಿಸಿ ಇದಕ್ಕೆ ಸರಿಯಾದ ರೀತಿ ಹಣ್ಣಿನ ಗಿಡಗಳು ಅಥವಾ ಬೇರೆ ಬದಲಿ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ನಮ್ಮಲ್ಲಿ ಮನವಿ ಮಾಡ್ಕೊತಿದ್ದೀವಿ.
ರಸ್ತೆಯಲ್ಲಿ ಓಡಾಡುವ ಸಾವಿರಾರು ವಾಹನ ಹಾಗೂ ವಾಹನ ಸವಾರರು ಜೀವ ಕೈಯಲ್ಲಿ ಹಿಡಿದು ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮುಂಗಾರು ಮಳೆ ಪ್ರಾರಂಭವಾಗುವ ಮೊದಲು ಸಂಚಾರಕ್ಕೆ ಅಡ್ಡಿಯಾಗುವ ಮರಗಳನ್ನು ತೆರವುಗೊಳಿಸಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ. ಕರುನಾಡ ವಿಜಯ ಸೇನೆ ಜಿಲ್ಲಾಧ್ಯಕ್ಷ ಕಟ್ಟಿಗದ್ದೆ ನಾಗರಾಜ್ ಮಾತನಾಡಿ, ರಸ್ತೆಯ ಇಕ್ಕೆಲಗಳಲ್ಲಿರುವ ಕೆಲವು ಮರಗಳು ಶಿಥಿಲಗೊಂಡು ಒಣಗಿ ರಸ್ತೆಯಲ್ಲಿ ಓಡಾಡುವ ಪಾದಚಾರಿಗಳು ಹಾಗೂ ವಾಹನಗಳ ಮೇಲೆ ಬೀಳುವ ಸ್ಥಿತಿಯಲ್ಲಿದೆ. ಕೆಲವು ಮರಗಳು ರಸ್ತೆಗೆ ವಾಲಿಕೊಂಡಿವೆ. ಅಕೇಶಿಯಾ ಮರಗಳು ಆಳವಾಗಿ ಬೇರು ಬಿಟ್ಟಿರುವುದಿಲ್ಲ. ಚಿಕ್ಕ ಪುಟ್ಟ ಮಳೆ ಗಾಳಿಯಾದರೂ ರಸ್ತೆಗೆ ಮರಗಳು ಉರುಳುತ್ತವೆ. ಆದ್ದರಿಂದ ಅನಾಹುತ ಆಗುವುದಕ್ಕಿಂತ ಮುನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಅಕೇಶಿಯಾ ಮರಗಳನ್ನ ಸಂಪೂರ್ಣವಾಗಿ ತೆರವುಗೊಳಿಸಿ ಯಾವುದಾದರೂ ಹಣ್ಣಿನ ಗಿಡಗಳನ್ನ ನೆಡಬೇಕು ಎಂದು ಆಗ್ರಹಿಸಿದರು.
ಈ ಬೈರಾಪುರದಿಂದ ಮಗ್ಗೆಗೆ ಹೋಗುವ ರಸ್ತೆಯಲ್ಲಿ ಪ್ರಯಾಣಿಕರಿಗೆ ತುಂಬ ತೊಂದರೆ ಮತ್ತು ಭಯದ ವಾತಾವರಣ ನಮ್ಮ ತಾಲೂಕಿನಲ್ಲಿ ತಾಲೂಕಿನಲ್ಲಿರೋ ಜನಗಳಿಗೆ ನಿರ್ಮಾಣ ಆಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಏನು ಶಿಥಿಲಗೊಂಡಿರ್ತಕ್ಕಂಥ ರಸ್ತೆಯ ಬದಿಯಲ್ಲಿರೋ ಮರಗಳು, ಒಣಗಿರೋ ಅಂಥ ಮರಗಳು, ಆಳವಾಗಿ ಬೇರೂರ್ದಿರ್ದಿರ್ತಂಥ ಮರಗಳು, ಇನ್ನೇನು ಗಾಳಿ ಮಳೆ ಪ್ರಕೃತಿ ವಿಕೋಪ ಬಂದ ಸಂದರ್ಭದಲ್ಲಿ ಬೀಳ ಅಂತ ಮುನ್ಸೂಚನೆಯಲ್ಲಿರೋ ಮನ ಮರಗಳನ್ನ ಕೂಡಲೇ ತೆರವುಗೊಳಿಸಿ ಏನು ಉತ್ತಮ ಆಮ್ಲಜನಕವನ್ನು ಉತ್ಪತ್ತಿ ಮಾಡ್ತಕ್ಕಂಥ ಮರಗಳಿರ್ಬೋದು, ಹಣ್ಣಿನ ಗಿಡಗಳಿರ್ಬೋದು, ಇಂಥವು ನೆಟ್ಟು ಮರಗಳಾಗಿ ಬೆಳೆಯೋ ನಿಟ್ಟಿನಲ್ಲಿ ಪಾಲನೆ ಪೋಷಣೆ ಮಾಡಿ ಸಾರ್ವಜನಿಕ ಹಿತದೃಷ್ಟಿಯಲ್ಲಿ ಗಮನ ಹರಿಸಿ ಏನು ಕೂಡಲೇ ನಮ್ಮ ಒಂದು ಈ ಒಂದು ಹೇಳಿಕೆಗೆ ಸ್ಪಂದಿಸಿ ಮರಗಳನ್ನ ತೆರವುಗೊಳಿಸಿ, ಶಿಥಿಲ ಇರೋ ಇರ್ಬೋದು, ಒಣಗಿರೋ ಇರ್ಬೋದು, ಬೀಳೋವಿರ್ಬೋದು, ಎಲ್ಲವನ್ನೂ ಸೂಕ್ಷ್ಮ ಪರಿಶೀಲನೆ ಮಾಡಿ ತೆರವುಗೊಳಿಸಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ರಸ್ತೆ ತಡೆಗಟ್ಟಿ ಉಗ್ರವಾದ ಪ್ರತಿಭಟನೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ಮಾಡಲಿಕ್ಕೆ ಇಷ್ಟಪಡ್ತೀನಿ.